ಹತ್ತಿಕುಣಿಯಲ್ಲಿ ಬಾಲಕರಿಬ್ಬರ ಬರ್ಬರ ಹತ್ಯೆ. ಕೊಡಲಿಯಿಂದ ತನ್ನ ಮಕ್ಕಳನ್ನೇ ಕೊಲೆ ಮಾಡಿದ ಪಾಪಿ ತಂದೆ. ನಲುಗಿ ಕಣ್ಣೀರು ಹಾಕುತ್ತಿರುವ ಗ್ರಾಮಸ್ಥರು ಸ್ಥಳಕ್ಕೆ ಪಿಎಸ್ಐ ಭೇಟಿ. Yadgiri ಸೆಪ್ಟೆಂಬರ್ ಇಪ್ಪತ್ತೈದರಂದು ಪಾಪಿ ತಂದೆಯಿಂದಲೇ ಇಬ್ಬರ ಮಕ್ಕಳ ಬರ್ಬರ ಹತ್ಯೆ ನಡೆದ ಅತ್ಯಂತ ಮಾನುಷ ಕೃತ್ಯ ಇಲ್ಲಿಗೆ ಸಮೀಪದ ಹತ್ತಿಕುಣಿ ಗ್ರಾಮದಲ್ಲಿ ಗುರುವಾರ ಬೆಳಗಿನ ಜಾವ ನಡೆದಿದೆ. ಶರಣಪ್ಪ ದೂಗನೂರ ಎಂಬ ಕಟುಕ ತಂದೆಯ ತನ್ನ ಇಬ್ಬರು ಮಕ್ಕಳನ್ನು ಕೊಲೆ ಮಾಡಿದ ಕೊಲೆ ಪಾತಕ. ನಾಲ್ಕು ವರ್ಷದ ಮಗಳು ಸಾನ್ವಿ ಮತ್ತು ಮೂರು ವರ್ಷದ ಭಾರ್ಗವ ಎಂಬಿಬ್ಬರ ಎಳೆ ಮಕ್ಕಳು ಮೃತಪಟ್ಟರೆ ಎಂಟು ವರ್ಷದ ಹೇಮಂತ್ ಎಂಬ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಈತನನ್ನು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ಈ ಕೊಲೆಗಳು ನಡೆದಿವೆ ಎಂದು ಹೇಳಲಾಗುತ್ತಿದ್ದು, ಗುರುವಾರ ಬೆಳಗ್ಗೆ ಕೊಲೆಗಡುಕ ಶರಣಪ್ಪನ ಹೆಂಡತಿ ನಿಸರ್ಗದ ಕರೆಗೆ ಹೊರಗೆ ಹೋದಾಗ ಕೊಡಲಿಯಿಂದ ಮಕ್ಕಳನ್ನ ಕೊಲೆ ಮಾಡಿದ ಶರಣಪ್ಪ ಅಲ್ಲಿಂದ ಪರಾರಿಯಾಗಿದ್ದಾನೆ. ಸ್ಥಳಕ್ಕೆ Yadgiri ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ಹನುಮಂತ ಬಂಕಲಗಿ ಭೇಟಿ ನೀಡಿದ್ದು ಮುಂದಿನ ತನಿಖೆ ಶುರು ಮಾಡಿದ್ದಾರೆಂದು ತಿಳಿದು ಬಂದಿದೆ. ಈ ಭಯಾನಕ ಘಟನೆಯಿಂದ ಹತ್ತಿಕುಣಿ ಗ್ರಾಮಸ್ಥರು ನಲುಗಿ ಕಣ್ಣೀರು ಹಾಕುವ ದೃಶ್ಯ ಮನ ಕೊಲುಕುವಂತೆಯೇ ಮಾಡಿದೆ. ವರದಿ ರಾಜಶೇಖರ್ ಎನ್ ಮಾಲಿ ಪಾಟೀಲ್, Yadgiri.